ಅಬ್ದುಲ್ ಕರೀಂರವರು ನಮ್ಮ ನಿಮ್ಮೆಲ್ಲ ಉದ್ದೇಶಿಸಿ ಭಾಷಣ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಮತ್ತು ಅವರಿಗೆ ನಮ್ಮ ಸಭೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರೋಣ. ಮತ್ತು ರಾಜ್ಯಾಧ್ಯಕ್ಷರು ಮಹಿಳಾ ಅರಣ್ಯ ಇಲಾಖೆ P C P ಇವರು ಕುಮಾರಿ ಹೇಮಲತಾ ಅವರು ಈ ಸಭೆಗೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಾವು ಹೃದಯಪೂರ್ವಕ ಸ್ವಾಗತವನ್ನು ಕೋರೋಣ. ನಿವೃತ್ತ ಅರಣ್ಯ ಅಧಿಕಾರಿಗಳು, ರಾಜ್ಯಾಧ್ಯಕ್ಷರು ರಾಜೇಶ್ ರವರು ಅವರು ಸಹ ಇವತ್ತು ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಹೃದಯಪೂರ್ವಕ ಸ್ವಾಗತವನ್ನು ಕೋರೋಣ. ಮತ್ತು ನಿವೃತ್ತ ಅಧೀಕ್ಷಕರು ಅರಣ್ಯ ಇಲಾಖೆ ಬಸವಯ್ಯನವ್ರಿಗೂ ಸಹ ಇವತ್ತು ಸಭೆಗೆ ಹಾಜರಾಗವ್ರೆ, ಅವ್ರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರೋಣ. ಮತ್ತು ಮಾನ್ಯ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಮತ್ತು ಇತರೆ ಇಲಾಖೆ ನೌಕರರ ಸಂಚಾಲಕರಾದಂಥ ರುದ್ರಪ್ಪನವರು ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಫೋನ್ಗಳನ್ನ ಆಫ್ ಮಾಡ್ಬೇಕಮ್ಮ ಜನಗಳು.
ಮತ್ತು ಇವಾಗ ಪ್ರಾಸ್ತಾವಿಕ ಭಾಷಣನ ಕುಮಾರಿ ಹೇಮಲತಾ ಅವರು ಮಾಡಬೇಕು ಅಂತ ಕೋರ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಆಸನರಾಗಿರುವಂತಹ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ರಾಜ್ಯಾಧ್ಯಕ್ಷರಾದಂತಹ ಬಸಯ್ಯಣ್ಣನವರು ಮತ್ತು ರಾಜೇಶ್ ಸರ್ಗೂ ನಾನು ನಮಸ್ಕರಿಸ್ತೀನಿ. ಮತ್ತು ಬಸವಯ್ಯ ಸಾಹೇಬ್ರಿಗೂ ಕೂಡ ನಮಸ್ಕರಿಸ್ತೀನಿ. ರುದ್ರಪ್ಪಣ್ಣವ್ರಿಗೂ, ನಮ್ಮ ತಂದೆಯವ್ರಿಗೂ ಕೂಡ ಎಲ್ರಿಗೂ ನಮಸ್ಕರಿಸ್ತಾ ನಾನು ಒಂದು ಎರಡು ಮಾತು ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಈ ನಮ್ಮ ಅರಣ್ಯ ಇಲಾಖೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿರುವಂಥ ವಿವಿಧ ಇಲಾಖೆಗಳಿಂದಲೇ ಆಗಿರ್ಬೋದು, ಹಲವಾರು ವರ್ಷಗಳಿಂದ ಭಾಳ ಸಂಕಷ್ಟದಲ್ಲಿ ಸಿಲುಕಿ ದಿನಗೂಲಿಯಾಗಿ ಸೇವೆಗೆ ಸೇರಿಕೊಂಡು ದುಡಿತಿರುವಂಥ ನನ್ನ ಅಣ್ಣ ತಮ್ಮಂದಿರಿಗೆ ಆಗಿರುವಂಥ ಅನ್ಯಾಯ ಮತ್ತೆ ಎಲ್ಲೂ ಆಗಿಲ್ಲ. ಅದರಲ್ಲೂ ಹೆಚ್ಚಿನ ಭಾಗ ಅರಣ್ಯ ಇಲಾಖೆಯಲ್ಲಿ ಆಗಿದೆ ನನಗೆ ಗೊತ್ತಿರುವ ಹಾಗೆ. ನಾನಿನ್ನು ಬೇರೆ ಇಲಾಖೆಗಳನ್ನ ಅಷ್ಟಾಗಿ ನಾನು ನೋಡಿಲ್ಲ, ಹೆಚ್ಚಿನ ಭಾಗ ಅರಣ್ಯ ಇಲಾಖೆಯಲ್ಲಾಗಿದೆ. ಇಲ್ಲಿ ಏನು ಅಂದರೆ, ಮೊದಲು ನೀವು ಎಡವಿತ್ತು ಎಷ್ಟು ಕ್ಷೇಮಾಭಿವೃದ್ಧಿ ನೌಕರರ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಹತ್ತು ಹಲವಾರು ಸಂಘಟನೆಗಳಿಂದ, ನಾನು ಯಾರನ್ನೂ ಹೆಸರನ್ನ ಇಲ್ಲಿ ನಾನು ತಗೊಳ್ಳಲ್ಲ, ಹತ್ತು ಹಲವಾರು ಸಂಘಟನೆಗಳಿಂದ ಹೋರಾಟ ಅಂತ ಹೇಳಿ ಬಡ ನೌಕರರುಗಳನ್ನ, ಅಮಾಯಕ ನೌಕರರುಗಳನ್ನ, ಕತ್ಲಲ್ಲಿರುವಂಥ ನೌಕರರುಗಳನ್ನ ಕರೆದೊಯ್ದು ನೀವೇ ಬಸ್ ಚಾರ್ಜ್ ಹಾಕೊಂಡು ಹೋಗಿ, ನೀವೇ ಊಟ ತಿಂಡಿ ತಿನ್ಕೊಂಡು, ನೀವೇ ಅವರಿಗೆ ದುಡ್ಡು ಕೊಟ್ಕೊಂಡು ಬರುವಂಥವ್ರು. ಹಿಂದಿನಿಂದಲೂ ನಾನು ಹೇಳ್ತಿದ್ದೀನಿ, ಒಂದು ನಾಲ್ಕು ಎಂಬತ್ನಾಲ್ಕರ ಪೂರ್ವದಲ್ಲಿದ್ದಂಥವ್ರು ಆರು ಎಂಟು ತೊಂಬತ್ತರ ಆದೇಶದಲ್ಲಿ ಸಕ್ರಮಾತಿ ಹೊಂದಿದ್ರು, ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಂಡ್ರು. ಒಂದು ಏಳು ಎಂಬತ್ನಾಲ್ಕರ ನಂತರದಲ್ಲಿ ಇರುವಂಥವ್ರು ಕಟ್ ಆಫ್ ಡೇಟು ಎರಡು ಸಾವಿರದ ಆರು ಹತ್ತು ನಾಲ್ಕು ಎರಡು ಸಾವಿರದ ಆರಕ್ಕೆ ಕ್ಷೇಮಾಭಿವೃದ್ಧಿ ಅಧಿನಿಯಮ ಅಂತ ಮಾಡಿದರು ಸೆವೆಂಟಿ ಫೈವ್ ಪರ್ಸೆಂಟ್ಗೆ. ನಿಮ್ಮ ಹೋರಾಟ ಅವತ್ತೇ ಇತ್ತು. ಇವತ್ತು ನಾನು ಹೇಳ್ತೀನಿ, ಇಷ್ಟು ಜನ ಸಾಕು ನಮ್ಮ ಮುಖ್ಯಮಂತ್ರಿಯವ್ರಿಗೆ. ಇದು ಮುಖ್ಯಮಂತ್ರಿಯವರ ತವರೂರು. ನನಗೆ ಪೇಪರ್ನವ್ರನ್ನ ಕರೆಸ್ಬೇಕಿತ್ತು, ಬೆಳಗಿಂದ ನನಗೆ ಯೋಚನೆನೇ ಬರಲಿಲ್ಲ. ಈಗ ಮಾಡಿದರೆ ಅವ್ರು ಬ್ಯುಸಿ ಇದ್ದಾರೆ. ಈ ತವರೂರಲ್ಲಿ ಇಷ್ಟೊಂದು ಜನ ಈಗ ಒಬ್ಬ ನಾವು ಇಲ್ಲಿ ಏನಾಗುತ್ತೆ ಅಂದರೆ, ಒಬ್ರು ಹೋದ್ರೆ, ಈಗ ಒಬ್ರು ಯಾರೋ ಕಾಳೆಗೌಡರು ಹೋದ್ರು, ತಿಮ್ಮೇಗೌಡರು ಹೋದ್ರು, ಬಸವಣ್ಣ ಹೋದ್ರು, ತಿಮ್ಮಪ್ಪ ಹೋದ್ರು, ನಾಗಮ್ಮ ಹೋದ್ರು ಅಂತಂದ್ರೆ, ಯಾವ ಹೋಗಿದ್ದಾರೆ ನಾವು ಮಾಡ್ಕೊ ಬರ್ತಾರೆ, ನಾವು ಇರೋಣ ಅನ್ನೋದು ನಮ್ಮ ನೌಕರರುಗಳಾದಂಥ ಅಣ್ಣ ತಮ್ಮಂದ್ರಲ್ಲಿ ಇರುವಂಥ ಭಾವನೆ. ಅದಕ್ಕಿಂತ ಮುಂಚೆ ಹತ್ತಾರು ಸಂಘಟನೆಗಳು ಉತ್ಪತ್ತಿ ಮಾಡಿಕೊಂಡು ನಾನು ಈ ಸಂಘಕ್ಕೆ ಬರೋದಕ್ಕಿಂತ ಮುಂಚಿತನಿಂದಲೂ ಹಲವಾರು ಈ ಅಧ್ಯಕ್ಷರುಗಳನ್ನ ಹುದ್ದೆಗಳನ್ನ ಅವರೊಟ್ಟಿಗೆ ಅವರೇ ಸೃಷ್ಟಿ ಮಾಡ್ಕೊಂಡು, ಒಂದು ಸಂಘಟನೆ ಅಂದರೆ ಪ್ರತಿ ವರ್ಷ ಆಡಿಟ್ಗಳಿರಬೇಕು, ನೋಂದಣಿಯಾಗಿರುವಂಥ ಸದಸ್ಯರುಗಳಿರಬೇಕು, ಸಂಘದಿಂದ ಅವ್ರಿಗೆ ಏನು ಅನುಕೂಲ ಆಗ್ತಿದೆ ಅಂತದ ಸರ್ಕಾರದ ಮಟ್ಟದಲ್ಲಿ ತೋರಿಸ್ಬೇಕು. ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಹೆಸರುಗಳನ್ನ ಮೆನ್ಷನ್ ಮಾಡ್ಕೊಂಡು ನಮ್ಮನ್ನು ಆಳುವಂಥ ಪ್ರಭುಗಳ ಹತ್ರ ಹೋಗಬೇಕು, ನಾವು ನಮ್ಮ ಕಷ್ಟ ಸುಖ ನೋಡಬೇಕು. ನನಗೆ ಹೆಚ್ಚು ಮಾತಾಡೋದಕ್ಕೆ ಇವಾಗ ಸಮಯಾವಕಾಶ ಇಲ್ಲ. ಈಗ ಲೇಟಾಗಿ ನಮ್ಮ ಸಭೆನ ಪ್ರಾರಂಭಿಸಿರೋದ್ರಿಂದ ನಾನು ಶಾರ್ಟಾಗೆ ಮಾತಾಡ್ತಿದ್ದೀನಿ, ಕಡಿಮೆ ಕಡಿಮೆನಲ್ಲಿ. ನೀವು ಎಪ್ಪತ್ತೈದು ಪರ್ಸೆಂಟ್ ಇತ್ತು, ಈಗ ನೈಂಟಿ ಪರ್ಸೆಂಟ್ ಆಗಿದೆ. ನೀವು ಪೆನ್ಷನ್ಗಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಈಗ ನೀವು ಇಲ್ಲಿ ಕರೆಕ್ಟಾಗಿ ಇರುವಂಥವ್ರು, ಪ್ರಾಮಾಣಿಕವಾಗಿ ದುಡ್ದಿರುವಂಥವ್ರು ಇಲಾಖೆಯಲ್ಲಿ ನೀವು ಸೋತು ಕೂತಿರೋದು. ಈ ಪ್ರಾಮಾಣಿಕತೆಯಿಂದಲೇ ನಾನು ಯಾರನ್ನೂ ಹೇಳಲ್ಲ, ಅರ್ಹತೆ ಇಲ್ಲದೆ ಇರೋರು ಹೆಚ್ಚಿನ ಭಾಗ ಆರು ಎಂಟು ತೊಂಬತ್ತರ ಆದೇಶದಲ್ಲಿ ಸಕ್ರಮಾತಿ ಪಡೆದವ್ರೆ. ಮತ್ತೆ ಅರ್ಹತೆ ಇಲ್ಲದೆ ಇರುವಂತ ಸೇರ್ಕೊಳ್ಳುವಂತ ಈಗ ಕ್ಷೇಮಾಭಿವೃದ್ಧಿ, ಈ ದರಿದ್ರ ಕ್ಷೇಮಾಭಿವೃದ್ಧಿ ಅಂತ ಯಾವ ನನ್ನ ಮಗ ಮಾಡಿದ ಅಂತ ಗೊತ್ತಿಲ್ಲ. ಇದರಲ್ಲಿ ನಿಮ್ಗೆ ಎಷ್ಟು ಜನಕ್ಕೆ ಇವತ್ತು ಶುಗರ್ ಎಲ್ಲ ಬಂದೈತೆ, ಬಿ ಪಿ ಎಲ್ಲ ಬಂದೈತೆ, ಅನೇಕ ಕಾಯಿಲೆಗಳು ಬರ್ತದೆ, ಹೆಂಗಸರುಗಳಿಗೆ ಬರ್ತದೆ. ಇವತ್ತು ಯಾರ ಮಕ್ಕಳು ತಂದೆ ತಾಯಿಗಳನ್ನ ನಾನು ಸಾಕಲ್ಲ ಅಂತ ನಾನು ಹೇಳಲ್ಲ, ಪ್ರತಿಯೊಬ್ಬರು ಸಾಕ್ತಾರೆ. ನಾನು ಅದರಲ್ಲಿ ಎರಡು ಮಾತಿಲ್ಲ. ಬೇರೆ ಬೇರೆ ಸಂಸಾರದಲ್ಲಿ ನಾನು ತಲೆ ಹಾಕಕ್ಕೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಇವತ್ತು ನಿಮಗೆ ಏನ್ ಹೇಳ್ತಾರೆ ಅಂದ್ರೆ, ನಾನು ಕಣ್ಣಾರೆ ನೋಡಿದ್ದೀನಿ. ಏನು ಮೂವತ್ ನಲ್ವತ್ತು ವರ್ಷ ಇಲಾಖೆನಲ್ಲಿ ಇಲಾಖೆ ನಮ್ಮ ಅಪ್ಪಂದು ಅಂತ ದುಡ್ದಲ್ಲ ಹೋಗಲ್ ತಿನ್ನು ಅನ್ನೋ ಗಂಡ್ಮಕ್ಳುಗಳಿದ್ದಾರೆ, ಸೊಸೆಯವರಿದ್ದಾರೆ, ಮೊಮ್ಮಕ್ಳುಗಳು ಕೂಡ ಇದ್ದಾರೆ. ನಿಮಗೆ ಬೇಕಾಗಿರೋದು ಈಗ ಪೆನ್ಷನ್ ಬೇಕು. ಇಷ್ಟೇ ಜನ ಹೋದ್ರೆ ನಾನು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ಸತ್ಯವಾಗ್ಲೂ ಹೇಳ್ತಿದ್ದೀನಿ, ಚಾಮುಂಡೇಶ್ವರಿ ತಾಯಿನ ನಾನು ಸ್ತೋತ್ರನ ಹೇಳಿದ್ದೆ, ಅದಕ್ಕೆ ಅದು ಭಕ್ತಿಗೀತೆನೇ ಹೇಳ್ಬೇಕಿತ್ತು. ನನಗೆ ಬೇಕಿರೋದು ಈ ಚಾಮುಂಡೇಶ್ವರಿ ನಮ್ಮನ್ನ ಗೆಲ್ಲಿಸ್ಬೇಕು, ಶಕ್ತಿ ದೇವತೆ ನಮ್ಮ ಕಷ್ಟಕ್ಕೆ ನಿಂತ್ಕೊಬೇಕು. ನೀವು ಇಷ್ಟೊಂದು ಜನ ಮುಖ ನೋಡ್ತಾ ಇದ್ರೆ ನೀವು ಎಷ್ಟು ದೂರದಿಂದ ಬಂದಿದ್ದೀರಿ ಗೊತ್ತಾ? ಇವತ್ತು ನೋಡಿ, ಒಂದು ಗೃಹಲಕ್ಷ್ಮಿಗೆ ಯಾರು ಅಕ್ಕ ತಂಗಿಯರು ತಾಯಿ ಸ್ವರೂಪವಾಗಿರೋರು ಬೇಜಾರು ಮಾಡ್ಕೋಬಾರ್ದು. ಗೃಹಲಕ್ಷ್ಮಿ ಅಂತ ಎರಡು ಎರಡ್ ಸಾವಿರ ರೂಪಾಯಿ ಕೊ- ಕೆಲವರಿಗೆ ಅದು ಅನುಕೂಲ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಶಕ್ತಿ ಯೋಜನೆ ನಾನು ಇದುವರೆಗೂ ಹೆಚ್ಚಿನ ಭಾಗ ನಾನು ಬಸ್ಸಲ್ಲಿ ಓಡಾಡೋದೇ ಇಲ್ಲ, ಅದು ಬೇಕಿತ್ತಿಲ್ಲ. ಬೇ ಅದರಲ್ಲಿ ನೋಡಿ ಶಕ್ತಿ ಯೋಜನೆ ಅಂತ ಕೊಟ್ಟಿರೋದು ಅಫಿಷಿಯಲ್ಗೂ ಕೂಡ ಶಕ್ತಿ ಯೋಜನೆ ಹೋಗ್ತಾರೆ, ಅನ್ಅಫಿಷಿಯಲ್ ಕೂಡ ಹೋಗ್ತಾರೆ, ಮತ್ತೆ ಬಡವರುಗಳು ಹೋಗ್ತಾರೆ, ದೊಡ್ಡವರು ಹೋಗ್ತಾರೆ. ಈಗ ಶ್ರೀಮಂತರು ಎಷ್ಟು ಜನ ಇಲ್ಲ, ಅವ್ರು ಯಾರು ಹೆಂಗಸರುಗಳು ಬಸ್ಸಲ್ಲಿ ಹೋಗಲ್ವಾ? ಆ ಈಗ ಡೈಲಿ ಬಸ್ಸಲ್ಲಿ ಹೋಗ್ತಿರೋರು ಹೆಚ್ಚಿನ ಭಾಗ ಓಡಾಡ್ತಿರೋದು ಕೆಲಸದಲ್ಲಿರೋರೆ. ಅದೊಂದಾಯ್ತಾ. ಮತ್ತೆ ಗೃಹಲಕ್ಷ್ಮಿ ಎರಡ್ ಸಾವಿರ ಆಯ್ತಾ. ಯುವ ನಿಧಿ, ಯುವ ನಿಧಿ ಏನು ಮಕ್ಕಳುಗಳಿಗೆ ಜಾಸ್ತಿ ಪ್ರೈಸ್ ಮನಿ ಕೊಡ್ಬೋದಿತ್ತು, ಆ ಪ್ರೈಸ್ ಮನಿ ಕೊಡ್ಬೋದಿತ್ತು. ಅದನ್ನ ಹೊರತುಪಡಿಸಿ ಪ್ರೈಸ್ ಮನಿ ಅಂತ ಅ- ಅದನ್ನ ಕೆಲವರು ಮಕ್ಕಳುಗಳನ್ನ ನಾನು ನೋಡ್ತಾ ಇದ್ದೀನಿ. ಅದರಲ್ಲಿ ರಮ್ಮಿ ಆಡೋದಾಗ್ಲಿ, ಅವ್ರಿಗೆ ಯುವ ನಿಧಿ ಬಂತು ಅಂದ್ರೆ ಅಡ್ಡದಾರಿಗೆ ಎಳೆಯೋದು ಅವ್ರ ಮುಖ್ಯ ಉದ್ದೇಶ. ಮತ್ತೆ ಇನ್ನೊಂದು ನೋಡಿ, ಮೇಯ್ನ್ ಆಗಿ ಅರಣ್ಯ ಇಲಾಖೆಯಲ್ಲಿ ಹೇಳ್ತೀನಿ, ಅರಣ್ಯ ರಕ್ಷಕರು ಅಂತ ಕಾಲ್ ಮಾಡ್ತಾರೆ, ಆಮೇಲೆ ವಾಚರ್ ಅಂತ ಕಾಲ್ ಮಾಡ್ತಾರೆ. ಅದರಲ್ಲಿ ಏನಿದೆ ಹೇಳಿ? ಪ್ರತಿಯೊಂದನ್ನು ಏನಿದೆ, ಅವರು ಒಂದು ಸೆಕೆಂಡ್ ಪಿ ನಲ್ಲಿ ಹೆಚ್ಚಿನ ಅಂಕ ತೆಗಿಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇಷ್ಟೊಂದು ಜನ ಕೆಲಸ ಮಾಡ್ತಿದ್ದೀರಲ್ಲ, ಇಷ್ಟು ಜನ ಹೋಗ್ಬಿಟ್ಟು ಈಗ ಯಾವ್ದು ಬಿ ಆರ್ ಟಿ ನಲ್ಲಿ ಐದು ಹುಲಿಗಳು ಸಾವನ್ನಪ್ಪುದ ಅಂತ ಹೇಳ್ಬಿಟ್ಟು ಆರ್ ಸಾವಿರ ಜನನ ನಾವು ಕಾಲ್ ಮಾಡ್ತೀವಿ ಅಂತ ಹೇಳಿ ಆರ್ ಸಾವಿರ ಜನ ಇನ್ನು ಬಿಟ್ಟಿದ್ದಾರೆ. ಅದರಲ್ಲಿ ವಿದ್ಯಾರ್ಹತೆ ಬೇರೆ, ಪರ್ಸೆಂಟೇಜ್ಗಳು ಬೇರೆ, ಮತ್ತೆ ಫಿಸಿಕಲ್ ಟೆಸ್ಟ್ ಬೇರೆ, ಎಲ್ಲ ನಾವು ಹೇಳ್ತೀವಿ. ಅದನ್ನ ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಜನ ಇಷ್ಟೊಂದು ದುಡಿತಾ ಇದ್ದೀರಾ, ಎಲ್ಲ ದಿನಗೂಲಿ ಅವರೇ. ಈಗ ಹೇಳ್ತಾರೆ ಅದು ಕ್ಷೇಮಾಭಿವೃದ್ಧಿ, ಇದು P C P, ಇದು ಯಾವುದೂ ಇಲ್ಲ, ಇದು ಹೊರಗುತ್ತಿಗೆ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಒಂದು ತಾಯಿ ಅಷ್ಟೇ. ಸರ್ಕಾರದಲ್ಲಿ ಒಂದೇ ತಾಯಿ. ನೀವು ಹಿರಿಯ ಅಣ್ಣದಿರು ಮೊದಲು ನಿಮ್ ತಂದೆ ತಾಯಿಗಳ ಆಶೀರ್ವಾದ ಸಿಕ್ತು ಆರು ಎಂಟು ತೊಂಬತ್ತರ ಆದೇಶದವ್ರಿಗೆ. ಏನೋ ತಂದೆ ತಾಯಿಗಳು ಕಳ್ಕೊಂಡ ನಂತರ ಕ್ಷೇಮಾಭಿವೃದ್ಧಿಯವ್ರಿಗೆ ಸಿಕ್ತು. ಇನ್ನೂ ಮುಂದುವರೆದ್ರೆ ಇದೇನು P C P P C P ಅಂತ ಹೇಳ್ತಾರೆ ನೋಡಿ. ಇಲಾಖೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಹೊರತು ಯಂಗ್ಸ್ಟರ್ಗಳನ್ನ ಕರ್ಕೊಂತಾರೆ. ಅವ್ರಿಗೆ ಇಪ್ಪತ್ತೈದು ವರ್ಷ ಆಗಿರ್ಬೇಕು, ಓಡಾಡ್ಬೇಕು, ಆನೆಗಳು ಹಿಡಿಬೇಕು, ಹುಲಿಗಳು ಹಿಡಿಬೇಕು, ಅವ್ರು ಆರಾಮ್ಸೆ ಇರ್ಬೇಕು. ಪರ್ಮನೆಂಟ್ ಆದ್ರೆ ಇವತ್ತು ಎಲ್ಲಿ ಗಾರ್ಡ್ ಆಗ್ಲಿ, ಫಾರೆಸ್ಟ್ ಆಗ್ಲಿ, ರೇಂಜರ್ ಆಗ್ಲಿ, ಎಲ್ಲಿ ಓಡಾಡ್ತಾವ್ರಪ್ಪ? ಯಾರಾದ್ರೂ ಹೇಳ್ರಣ, ಯಾರಾದ್ರೂ ಓಡಾಡ್ತಾರ? ಎಲ್ಲಾದ್ರೂ ಓಡಾಡ್ತಾರ? ಜಿ ಪಿ ಎಸ್ ರೀಡಿಂಗ್ ಮಾಡ್ಕೊಂತಾರೆ, ಮೊಬೈಲ್ ಮೇಲೆ ಕುತ್ಕೊಂತಾರೆ. ಯಾರಾದ್ರೂ ಎಲ್ಲಾದ್ರೂ ಕಷ್ಟಪಟ್ಟು ಓಡಾಡಿ ಮಾಡ್ತಾವ್ರ? ಅಲ್ಲಿ ಮಾಡ್ತಿರೋರೇ ದಿನಗೂಲಿ ನೌಕರರುಗಳು ಮಾತ್ರ. ಈ ದಿನಗೂಲಿ ಅನ್ನೋದು ಅಳ್ಸಾಕ್ಬಿಟ್ಟು ಮೊನ್ನೆ ಯಾವನೋ ಒಬ್ಬ ಹೇಳ್ತಿದ್ದ ಲುಚ್ಚ, ನಾನೇ ಉಮಾದೇವಿ.
ಪ್ರಕರಣಕ್ಕೆ ಏನು ಸೃಷ್ಟಿಕರ್ತ ಅಂತಿದ್ದ. ಈಗ ಅವನ್ನೇ ಕಟ್ ಅವನ ಹೆಸರು ಹೇಳ್ಬಾರ್ದು. ನಾನು ಅದಕ್ಕೆಲ್ಲ ಈ ವೇದಿಕೆ ಬಳಸ್ಕೊತಾ ಇರೋದು. ಇಲ್ಲಿ ಕೂತಿರೋರೆಲ್ಲರೂ ನೋಡಿದ್ರೆ ನಾನು ಬೆಳಿಗ್ಗಿಂದಲೂ ಬಂದು ನಮ್ಮ ತಂದೆಯವ್ರು ಕರ್ಕೊಬಂದು ನಾನು ನೋಡ್ತಾ ಇದ್ದೀನಿ ಎಷ್ಟು ಸಂಕಟ ಆಯ್ತೈತೆ ಅಂತ ಅಂದ್ರೆ. ಇವತ್ತು ಹೇಳ್ತೀನಿ, ಯಾರಿಗೂ ಹತ್ತು ರೂಪಾಯಿ ಕೊಡ್ಬೇಡಿ, ಯಾರು ಯಾರಿಗೂ ಯಾರು ಹತ್ತು ರೂಪಾಯಿ ಕೊಡ್ಬೇಡಿ. ನಿಮ್ ಕಷ್ಟ ಸಾವಿರ ಐತೆ, ಯಾರಿಗೂ ಒಂದು ಕಾಫಿ ಟೀನು ಕುಡಿಸ್ಬೇಡಿ. ನಿಮ್ ಕಷ್ಟ ನಿಮ್ಮ ದುಡ್ಡು ನೀವು ಖರ್ಚು ಹಾಕೊಳ್ಳಿ, ವಿಧಾನಸೌಧ ಮೆಟ್ಲತ್ತಿ. ಅಣ್ಣ ಇದ್ದಾರೆ, ಸಾಹೇಬ್ರಿದ್ದಾರೆ, ಇವ್ರುಗಳೆಲ್ಲ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ. ಇವ್ರನ್ನ ಮುಂದೆ ಬಿಟ್ಕೊಳ್ಳಿ, ನಾನು ಬರ್ತೀನಿ, ನೀವು ಎಲ್ಲಿ ಕರೆದ್ರು ಬರ್ತೀನಿ. ಯಾಕೆ ಅಂದ್ರೆ ಈ ಹುಡುಗಿ ಯಾಕಪ್ಪ ಇಷ್ಟೊಂದು ಹೋರಾಟ ಮಾಡ್ತೈತೆ ಅಂತ ನಿಮಗೆ ಗೊತ್ತಿ ತಿಳಿದೇ ಇಲ್ದಿರ್ಬೋದು ಕೆಲವ್ರಿಗೆ, ಕೆಲವ್ರಿಗೆ ತಿಳಿದಿದೆ. ನಮ್ಮ ಕುಟುಂಬಕ್ಕಾಗಿರೋ ನೋವು, ನಮ್ಮ ಕುಟುಂಬಕ್ಕಾಗಿರೋ ಅನ್ಯಾಯ, ನಮಗಾಗಿರೋ ಅನ್ಯಾಯ, ನಮ್ಮ ತಂದೆ ತಾಯಿಗಾಗಿರೋ ಅನ್ಯಾಯ ಯಾವುದೇ ಅಣ್ಣ ತಮ್ಮಂದ್ರಿಗೆ ಬರಬಾರ್ದು ಅಂತ ನಾನು ಪ್ರತಿದಿನ ಭಗವಂತನ ಹತ್ರ ನಾನು ಕೇಳ್ಕೊತೀನಿ. ನಮ್ಗೆ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ ಕಷ್ಟ ಬೇರೆಯವ್ರಿಗೆ ಬರೋದ್ ಬೇಡ. ಹಂಗಾಗಿ ನೀವೆಲ್ಲ ಒಗ್ಗಟ್ಟಾಗಿ ಬಂದ್ರೆ ಇವತ್ತು ಪೆನ್ಷನ್, ಈಗ ಸೀನಿಯರ್ ಸಿಟಿಜನ್ಗೆ ಪೆನ್ಷನ್ ಎಷ್ಟು ಕೊಡ್ತಾರೆ? ಸಾವಿರದ ಚಿಲ್ಲರೆ ಕೊಡ್ತಾರೆ. ಹಾಗಾದ್ರೆ ನಿಮ್ಗೆ ಯಾಕೆ ಕೊಡ್ಬಾರ್ದು? ಅದನ್ನೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ಅಂತಾರೆ. ಅದು ಅನ್ನೋದು ಸರಿ, ಆ ಥರ ಮಾತಾಡ್ತಾರೆ, ಅವ್ರ ನಾಲಿಗೆ ಐತೆ. ಇವತ್ತು ಮುಖ್ಯಮಂತ್ರಿ ಅವರು ಇಷ್ಟೊಂದು ಇಷ್ಟೋ ಶಕ್ತಿ ಯೋಜನೆ, ಯುವನಿಧಿ ಯೋಜನೆ, ಎಂಥದ್ದು ಬಸ್ಸು, ರೈಲು, ಕಾರು, ಎಂಥದಪ್ಪ ಅದು ಗೃಹಲಕ್ಷ್ಮಿ ಎಲ್ಲ ಕೊಡ್ತಾರಲ್ಲ, ಈ ಮುಖಗಳಿಗೆ ಇಲಾಖೆನಲ್ಲಿ ಎಷ್ಟೊಂದು ದುಡ್ದಿದ್ದೀರಿ, ಇಷ್ಟು ಇನ್ನೂ ಸಾವಿರಾರು ಜನ ಇದ್ದಾರೆ, ಇವ್ರಿಗೆಲ್ಲ ಪೆನ್ಷನ್ ಕೊಡಕ್ಕೆ ಏನಾಗೈತೆ? ಯಾರ ಅಪ್ಪನ ಮನೆಯಿಂದ ಕೊಡ್ತಾರೆ? ನೀವಾಗಾದ್ರೂ ದುಡ್ಡೇ ಇಲ್ವಾ? ನೀವು ಸೇವೆ ಸಲ್ಲಿಸೇ ಇಲ್ವಾ? ಆಮೇಲೆ ನಡುಮಧ್ಯದಲ್ಲಿ ಕ್ಷೇಮಾಭಿವೃದ್ಧಿ ಅಂತ ತಂದ್ರಲ್ಲ, ಆ ಕುಟುಂಬದಲ್ಲಿ ಏನಾದ್ರೂ ಅವಘಡಗಳು ಸಂಭವಿಸಿದ್ರೆ ದುಡಿಯುವಂತ ಯಜಮಾನ ಏನಾದ್ರೂ, ನನ್ಗೆ ಆ ಪದ ಉಪಯೋಗಿಸಕ್ಕೆ ನನಗೆ ಬೇಜಾರಾಗ್ತದೆ, ನಾನು ಹೇಳಲ್ಲ. ಆ ಏನಾರು ಆದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಒಂದ್ ಕೆಲ್ಸನೂ ಇಲ್ಲ, ಎಲ್ಲೋ ಕೂತಿದ್ದಾರೆ, ಯಾವನೋ ಸಂಬಂಧ ಇಲ್ದನ್ನ ಕರ್ಕೊಬಂದ್ ಸೇರ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ದುಡ್ಡು ಮಾಡ್ಕೊಡ್ಬೇಕು. ಅವು ಈಗ ನೋಡಿ, ಇಪ್ಪತ್ತೈದು ವರ್ಷ, ಹದಿನೆಂಟು ಇಪ್ಪತ್ತೈದು ವರ್ಷದ ಕರ್ಕೊಬಂದ್ಬಿಟ್ಟು ಚೆನ್ನಾಗಿ ದುಡಿಸ್ಕೊಂಡ್ಬಿಟ್ಟು ನಲ್ವತ್ ನಲ್ವತ್ತೈದು ವರ್ಷದವರೆಗೂ ಮಾಡ್ತಾರೆ. ಆ ನಲ್ವತ್ತೈದು ವರ್ಷದ ಮೇಲೆ ಬಿದ್ದೋಗಿರೋ ಮೈ ಬ್ರೈನು ಮತ್ ಪುನಃ ತಲೆ ಒಳಗೆ ಬಂದ್ಬಿಡುತ್ತೆ. ಆ ಬ್ರೈನಲ್ಲಿ ಬುದ್ಧಿ ಓಡಿಸ್ತಾರೆ, ಸ್ವಾಮಿ ನಮ್ಗೆ ನಿಯಮಾನುಸಾರ ಇಲಾಖಾ ದರ್ಪಣಿಕೆ ಅಂತ ಸಂಬಳ ಕೊಡಿ, ನಮ್ಗೆ ದಾಖಲಾತಿಗಳನ್ನ ನಿರ್ವಹಣೆ ಮಾಡ್ಕೊಡಿ, ನಮ್ಗೆ ಏನು ಏನ್ ಮೂಲಭೂತ ಸೌಕರ್ಯಗಳು ಒಂದು ಇಲಾಖೆಯಿಂದ ಏನ್ ಬರ್ಬೇಕು ಅದನ್ನ ಮಾಡ್ಕೊಡಿ ಅಂತ ಯಾರು ಒಂದು ಒಂದು ವ್ಯಕ್ತಿ ಒಂದ್ ಸ್ವಲ್ಪ ರೈಸ್ ಮಾಡ್ತಾರ, ಅವತ್ತು ಅವತ್ ಅವನಿಗೆ ಅವತ್ತಿಂದಲೇ ಅನುದಾನ ಇರಲ್ಲ, ಅವತ್ತಿಂದ ಅನುದಾನವೇ ಇರಕ್ಕಲ್ಲ, ಬರೋದೇ ಇಲ್ಲ ಅನ್ನೋ ಅನುದಾನ. ಯಾರು ಕಳ್ತನ ಮಾಡ್ತಾರೆ, ಕೆಟ್ಟತನ ಮಾಡ್ತಾರೆ, ಅವ್ರಿಗೆ ಹಣ ಸುಲಿಗೆ ಮಾಡ್ಕೊಡ್ತಾರೆ. ಅವ್ರಿಗೆ ಇನ್ನೂ ಒಂದು ಮೇನ್ ಪದ ಈ ಸಭೆ ಒಳಗೆ ಅದನ್ನ ವಲ್ಗರ್ ಪದಗಳನ್ನ ಉಪಯೋಗಿಸಬಾರ್ದು, ತಲೆ ಹಿಡಿತನ ಕೆಲಸ ಮಾಡ್ತಾರೆ ಆ ಅಧಿಕಾರಿಗಳಿಗೆ ಮಾತ್ರ. ನೀವು ಎಷ್ಟೊಂದು ಕೋರ್ಟ್ಗೆಲ್ಲ ಹೋಗಿದ್ದೀರಿ, ಕೋರ್ಟಲ್ಲೆಲ್ಲ ಇದೆ. ಇವತ್ತು ಇವರು ಮಾದೇಸ್ವಾಮಿ ಕುನ್ನೇಗೌಡರು ಅವ್ರು ಇದಾರಲ್ಲ, ಅವರು ವರದರಾಜ್ ಅಂಡ್ ಅದರ್ಸ್ ಇಪ್ಪತ್ತೊಂಬತ್ತು ಜನ, ಇಪ್ಪತ್ತೊಂಬತ್ತು ಜನಕ್ಕೆ ಇವರಿಗೆ ಸಕ್ರಮಾತಿ ಮಾಡಿ ಅಂತ ಕೋರ್ಟೆ ತೀರ್ಪು ಕೊಟ್ಟೈತೆ. ಆದ್ರೆ ಆ ಕಂಟೆಂಪ್ಟ್ ಹೋಗ ಅವಧಿನ ಕಿಲ್ ಮಾಡಾಕಿದ್ದಾರೆ ಅಧಿಕಾರಿಗಳು. ಅಲ್ಲಿ ಕಳಿಸ್ತೀವಿ, ಇಲ್ಲಿ ಕಳಿಸ್ತೀವಿ, ಇಲ್ಲಿ ಕಳಿಸ್ತೀವಿ, ಹಂಗೆ ಹಂಗೆ ಬೆಣ್ಣೆ ಸಾರಿಸಿ ಸಾರಿಸಿ ಕಳ್ಸೋದು. ಪಾಪ ಅವ್ರು ಆದ್ಮೇಲೆ ನಿಮ್ಗೆ ಡಾಕ್ಯುಮೆಂಟೇ ಇಲ್ವಲ್ಲ, ಕಂಟೆಂಪ್ಟ್ ಅವಧಿ ಮುಗ್ದೋಯ್ತಲ್ಲ, ಇನ್ನೇನ್ ಮಾಡ್ತಾರೆ ಅವರು? ಆಮೇಲೆ ಒಂದ್ಸಾರಿ ಗೀತಾ ಪಾಟೀಲ್ ಇದ್ದಾರೆ, ಜಾವೇದ್ ಅಖ್ತರ್ ಸಾಹೇಬ್ರಿದ್ರು, ಅಲ್ಲಿಗೆ ಹೋಗಿ ಕೇಳಿದ್ರೆ ಗೀತಾ ಪಾಟೀಲ್ ಹೇಳ್ತಾರೆ ಅದೆಲ್ಲ ರೆಕಾರ್ಡ್ ಇದೆ, ವಿಡಿಯೋ ಇದೆ, ನಾನು ಎಲ್ಲಿ ಹೋದ್ರು ನೀವು ಅಷ್ಟೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರು ವಿಡಿಯೋ ಮಾಡಿ, ವಿಡಿಯೋ ಮಾಡಂಗಿಲ್ಲ ಅಂತ ಎಲ್ಲೂ ಯಾರು ಆದೇಶ ಕೊಟ್ಟಿಲ್ಲ. ಯಾಕೆಂದ್ರೆ ಅವರೇ ಸುಪ್ರೀಂ ಅಲ್ಲ. ಈ ತಂದಿದೆ ವಿಡಿಯೋ, ವಿಡಿಯೋ ಮಾಡುವಂತವ್ ನೋಡಿ ಎಲ್ಲಾ ಕಡೆನೂ ರಾಜ್ಯದಲ್ಲೆಲ್ಲ ಇದೆ. ನಾವು ನಾವು ಹೋರಾಟ ಮಾಡ್ಬೇಕು ಅಂದ್ರೆ ನಾವು ವಿಡಿಯೋ ಮಾಡ್ಕೊಬೋದು, ಹೆದ್ರಿದ ರೀತಿ ವಿಡಿಯೋ ಮಾಡ್ಬೋದು. ಇವತ್ತು ನಾನು ಒಂದ್ ನಮ್ಮದೇ ಆದಂತ ಒಂದು ಅರಣ್ಯ ಇಲಾಖೆ, ನೀವು ಎಲ್ಲಾ ಇಲಾಖೆಗಳಿಗೂ ನಾನು ದುಡಿಬಲ್ಲೆ, ನನಗೆ ಪರಿಚಯ ಇರ್ಲಿಲ್ಲ, ನಾನು ಇಲ್ಲಿಗೆ ಬಂದಿರೋದು. ನಮ್ಮ ಅರಣ್ಯ ಇಲಾಖೆನಲ್ಲಿ ಒಂದು ಯೂಟ್ಯೂಬ್ ಚಾನಲೇ ಓಪನ್ ಮಾಡಿದ್ದೀನಿ. ಅದರಲ್ಲಿ ವೀಕ್ಷಕರಂತೂ ಮೂವತ್ತೈದು ಸಾವಿರ ನಲವತ್ತು ಸಾವಿರ ದಾಟಿ ಹೋಗ್ತಾವ್ರೆ. ಈಗ ಒಂದೇ ವರ್ಷ ನಾನು ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಆದ್ರೆ ಏನು ಫೇಸ್ಬುಕ್ಕಿಗೆ ಅಲ್ಲಿಗೆ ಇಲ್ಲಿಗೆ ಬಿಟ್ಟಿಲ್ಲ, ಗೌಪ್ಯವಾಗಿ ಇಟ್ಟಿದ್ದೀನಿ. ಅಧಿಕಾರಿಗಳು ಬುದ್ಧಿ ಕಲಿತಾರೆ, ಒಂದು ಒಳ್ಳೇದ್ ಮಾಡ್ತಾರೆ ಅಂತ. ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋದ್ರೆ ಯಾವ ಅಧಿಕಾರಿನೂ ಏನು ಮಾಡಲ್ಲ. ಹೇಳಿದ್ನಲ್ಲ ಗೀತಾ ಪಾಟೀಲು ಮತ್ತೆ ಜಾವೇದ್ ಅಖ್ತರ್, ಜಾವೇದ್ ಅಖ್ತರ್ ಸಾಹೇಬರು ಆ, ಗೀತಾ ಪಾಟೀಲ್ ಮೇಡಮ್ಗೆ ಹೇಳ್ಬೇಕಂತೆ, ಅವ್ರು ಬರೀ ಡಿಸಿಷನ್ ಮೇಕರ್ ಅವರಲ್ವಂತೆ, ಬರೀ ವರ್ಕ್ ಮಾಡೋದಂತ ಅವ್ರಷ್ಟೇ. ಅವರು ಡಿಸಿಷನ್ ಹೇಳ್ಬಿಡ್ಬೇಕಂತೆ, ಇವರಿಗೆ ಪರ್ಮನೆಂಟ್ ಮಾಡಿ ಇವ್ರಿಗೆ ಇದು ಕೊಡಿ ಅಂತ. ಅಷ್ಟು ಒಂದು ಬಾರಿ ಎರಡು ಬಾರಿ ಹೋದ್ವಿ, ಅದನ್ನ ಕೈಗೆ ಎತ್ಕೊಂಡ್ರೆ ಆಗೋದು. ಆ ಇಪ್ಪತ್ತೊಂಬತ್ತು ಜನದಲ್ಲಿ ಒಂದ್ಸರಿ ಎರಡ್ ಸತಿ ಬಂದ್ರೆ ಇಲ್ಲಿ ತೊಸ್ಕೊಂಡೇ ಬಿಟ್ರು ಮಧ್ಯ ಮಧ್ಯ ಮಧ್ಯ. ಇನ್ ನಾನು ಒಬ್ಳೆ ಹೋಗಿ ಏನ್ ಮಾಡಕ್ಕಾಗುತ್ತೆ? ನಾನು ಇಲ್ಲಿ ಹೇಳ್ತಿರೋದಿಷ್ಟೇ, ಇಂಥ ಸಭೆಗಳನ್ನ ಪ್ರತಿ ತಿಂಗಳಲ್ಲ, ಪ್ರತಿ ತಿಂಗಳು ಸೆಕೆಂಡ್ ಸ್ಯಾಟರ್ಡೆ ಹಂಗೆ ಸಂಡೇ ದಿವಸ ಇದ್ದಾಗ ಪಾಪ ನಿಮಗೆ ಬರಕ್ ಕಷ್ಟ ಆಗುತ್ತೆ. ಒಂದು ಒಂದ್ ಮೂರ್ ತಿಂಗಳಿಗಾರು ಒಂದು ಮಾ ಸಭೆಗಳನ್ನ ಮಾಡ್ಕೊಳ್ಳಿ. ಕ್ವಾರ್ಟರ್ ಫೈನಲ್ ಸಭೆ ಅಂತ ಬರುತ್ತೆ ಅದು. ಆ ಕ್ವಾರ್ಟರಲ್ಲಿ ಒಂದ್ ವರ್ಷಕ್ಕೆ ಮೂರ್ ಬಾರಿ ಬರುತ್ತೆ, ಮೂರ್ ತಿಂಗಳಿಗೊಮ್ಮೆ ಹಂಗೆ. ಅದೊಂದು ಸಭೆಗಳನ್ನ ಮಾಡ್ಕೊಳ್ಳಿ, ಎಲ್ಲಾರು ಒಗ್ಗಟ್ಟಾಗಿ ನಡೀರಿ ಹೋಗೋಣ. ನಾನು ಬರ್ತೀನಿ, ನಾವು ಮುಂದೆ ನಿಂತ್ಕೊಂಡ್ ಕೇಳ್ತೀವಿ. ಇವರೆಲ್ಲ ಎಲ್ಲಿ ಹೋಗ್ಬೇಕು? ಇವ್ ನಿಮ್ ನಿಮ್ ಹೆಂಡ್ತಿರ್ ಮ-, ನಾನು ಒಬ್ಳು ಹೆಣ್ಮಗಳೇ, ಇವತ್ತು ತಂದೆ ಮನೇಲಿ ಇರ್ತೀನಿ, ಮಗಳಾಗಿರ್ತೀನಿ, ಮತ್ತೊಬ್ರ ಮನೆಗೆ ಹೋಗ್ತೀನಿ, ಸೊಸೆ ಆಗಿರ್ತೀನಿ, ಇನ್ನೊಬ್ರ ಮನೆಗೆ ಇನ್ನೊಂದು ಮುಂದೆ ಬರ್ತಾ ಬರ್ತಾ ಅತ್ತೆ ಆಗ್ತೀನಿ. ಅದೇ ಒಂದು ಹೆಣ್ಣು ಹಲವಾರು ಮೆಟ್ಲುಗಳನ್ನ ಹತ್ತಿರ್ತಾರೆ. ಒಂದ್ ಹೆಣ್ಣು ಮನೆ ಹಾಳಾಗಕ್ಕೆ ಒಂದ್ ಹೆಣ್ಮಗಳೇ ಕಾರಣ. ಅದೇನೇ ಆಗಿರ್ಲಿ, ಯಾವುದೇ ರೀತಿ ಗಂಡ್ ಮಕ್ಳು ಕಾರಣ ಆಗಲ್ಲ. ಅದ್ ಹಂತ ಹಂತವಾಗಿ ದಾಟ್ಕೊಂಡ್ ದಾಟ್ ನಾವು ನಮ್ ತಂದೆನೆ ಎಷ್ಟು ಪ್ರೀತಿಸ್ತೀವ, ಹೊರಗಡೆಗೆ ಹೋದಾಗ ಅಂ-, ಆ ಅತ್ತೆ ಅಮ್ಮ ಆಗಿರ್ಬೋದು, ಮಾವ ಆಗಿರ್ಬೋದು, ಅವು ಸಂಬಂಧಿಕರಾಗಿರ್ಬೋದು, ಅಷ್ಟೇ ಗೌರವಿಸ್ಬೇಕು, ಅಷ್ಟೇ ಪ್ರೀತಿಸ್ಬೇಕು. ಇವತ್ ಯಾವ ಹೆಣ್ಮಕ್ಳು ಹಂಗ್ ಮಾಡಲ್ಲ. ತಂದ್ರೆ ಬಂದ್ರೆ ಮಾತ್ರ. ಕೆಲವ್ರ ಮನೇಲಿ ಎಲ್ಲೋ ಹತ್ತಕ್ಕೊಂದ್ ಇಬ್ರು ಜನ ಇರ್ಬೋದೇನೋ, ತರದೇ ಇದ್ರೆ ನಿಮ್ಮನ್ನ ಕಸದ ಬುಟ್ಟಿಗಿಂತಲೂ ಕಡೆಯಾಗಿ ಕಾಣ್ತಾರೆ. ದುಡಿದಿದ್ದೆಲ್ಲ ಹೋಗ್ ಬಂದ್ ತಿಂತಾನೆ, ಬೇಕಾದ್ರೆ ಏನ್ ಮನೆ ಮಾಡ್ದ, ಹೊಲ ಮಾಡ್ದ, ಗದ್ದೆ ಮಾಡ್ದ, ತೋಟ ಮಾಡ್ದ, ಏನ್ ಮಾಡ್ದೆ ಅಂತ ಕ್ವಶನ್ ಕೇಳ್ತಾರೆ. ಅದಕ್ಕೆ ನೀವ್ ಏನ್ ಮಾಡ್ಬೇಕು ಹೇಳಿ? ಎಲ್ರೂ ಹೋಗಿ ವಿಧಾನಸೌಧದ ಮುಂದೆ ಸ್ಟ್ರೈಕ್ ಅಲ್ಲ, ಫ್ರೀಡಂ ಪಾರ್ಕ್ ಅಲ್ಲಿ ಒಬ್ಬ ಇದಾನೆ ಬೇವರ್ಸಿ, ಅವನ್ ತರ ಹೋಗಿ ನಾವು ಹೋಗಿ ಅವನಿಗೆ ನಾವೇ ಒಂದೊಂದ್ ಸಾವಿರ ರೂಪಾಯಿ ಕೊಡ್ಬೇಕು ಅವನಿಗೆ. ಒಂದ್ ಅರ್ಧ ದಿನ ಮುಕ್ಕಾಲ್ ದಿನ ಒಂದು ಪೆಂಡಲ್ ಹೊಡೆದ್ಬಿಟ್ಟು ಒಂದ್ ಅರಶಿನ ಕೂಳ್ ಹಾಕ್ಬಿಟ್ಟು ನಾವ್ ಸತ್ವಿ ಅಂತ ಕೂಳ್ ಹಾಕ್ತಾರಲ್ಲ, ನಾವ್ ಸತ್ವಿ ಅಂತ ಅದ್ ತಿನ್ಕೊಂಡ್ಬಿಟ್ಟು ನಾವ್ ವಾಪಸ್ ಬರ್ ಅವ್ರು ಬಂದಾಗ ಆಯ್ತು ಹೋಗ್ರಪ್ಪ ಮಾಡ್ಕೊಡ್ತೀವಿ ಎರಡ್ ದಿವ್ಸ. ಅದಲ್ಲ, ಯಾಕೆ ಮುಖ್ಯಮಂತ್ರಿ ನಮ್ ನಮ್ ಮನೆ ಮನೆ ಬಾಗಿಲಿಗೆ ಪ್ರತಿಯೊಬ್ರು ವೋಟರ್ಗಳು ಬಂದ್ ಬೇಡಲ್ವಾ? ನಡೀರಿ ನಾನು ಬರ್ತೀನಿ, ಬೇಡಣ ನಮ್ಗೆ ಕೊಡಿ ಪೆನ್ಷನ್ ಕೊಡಿ. ಅವ್ರು ಏನು ಕೊಡೋದ್ ಬೇಡ, ನಮಗೆ ಈ ಕಮಿಷನರ್ ಕೆಲಸ ಕೊಡಕ್ಕಾಗುತ್ತಾ ಅವರು? ಆ ಆರ್ ಎಫ್ ಒ ಕೆಲಸ ಕೊಡಕ್ಕಾಗುತ್ತಾ? ಮತ್ತೆ ನಿಮ್ದು ಸಿರಿಕಲ್ಚರ್ ಅಲ್ಲಿ ಯಾರ್ಯಾರಿದ್ದಾರೆ ಅವ್ರು ಅತ್ಯುನ್ನತ ಹುದ್ದೆಗಳಿದೆಯಲ್ಲ ಅವೆಲ್ಲ ಆಗುತ್ತಾ? ನಮ್ಮ ಹಕ್ಕು ನಾವು ಕೇಳ್ಕೋಬೇಕು. ಎಲ್ಲಿಗೆ ಹೋಗ್ತೀರಿ ಇಷ್ಟೊಂದು ಕಷ್ಟಪಟ್ಟು? ಇವತ್ತು ನಿಮಗೆ ಕಡಿಮೆ ಅಂದ್ರೂ ಒಂದು ಐದ್ನೂರು ರೂಪಾಯಿ ಯಾರು ಖರ್ಚಾಗಿರ್ತದೆ, ನಿಮ್ಮ ಊಟ ತಿಂಡಿ, ನಿಮ್ಮ ಬಸ್ ಚಾರ್ಜು. ಗಂಡಸರಿಗೆ ಎಲ್ಲಾರು ಒಂದು ಮರ್ಯಾದೆ ಇದೆಯಾ? ಈಗ ನಾನೇ ಒಂದು ಹೆಣ್ಮಕ್ಳಿದ್ದೀನಿ, ನಾನೇ ಬೇಕಾದ್ರೆ ಜಗಳ ಹತ್ತಿಸ್ಕೊಂಡು ನಾನೇ ಹೊಡೆದು ನಾನೇ ಒಂದು ಬಟ್ಟೆ ನಾನೇ ಗೆದ್ಬಿಡ್ತೀನಿ. ಅದು ನಮ್ಮ ಬಾಬಾ ಸಾಹೇಬ್ರು ಗೊತ್ತದು. ಅವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಹಂಗಿದ್ರು. ಅವತ್ತಿನ ಕಾಲದನ್ನೇ ಅವ್ರ ಜೀವನದ ಚರಿತ್ರೆನೇ ತಗೊಂಡು ಮ ಸಂವಿಧಾನನ ಬರ್ದಿದ್ದವರು. ಇವತ್ತಿನ ಕಾಲದಲ್ಲಿ ಯಾವ ಹೆಣ್ಮಕ್ಳು ಹಂಗಿಲ್ಲ, ನನ್ನನ್ನು ಸೇರಿಸ್ಕೊಂಡಂಗೆ. ಅದಕ್ಕೆ ನೀವು ಗಂಡು ಮಕ್ಳುಗಳಾಗಿರೋರು ದಯಮಾಡಿ, ನಾವು ಏ ಯಾತಕ್ಕೆ ಅಂದರೆ ನಂದು ಘಟನೆ ತುಂಬ ಇದೆ, ತುಂಬ ತುಂಬ ಇದೆ. ನಾನು ಯಾಕೆ ಇಲಾಖೆಗೆ ಬಂದೆ, ಯಾಕೆ ಇದು ರೊಚ್ಚಿಗೆದ್ದು ಇದನ್ನ ಇದನ್ನ ನನ್ನ ನನ್ನ ಸಂಘ ಅಲ್ಲ ಇದು, ಈ ಸಂಘಟನೆ ಇದೆಯಲ್ಲ ಇದು ಅರಣ್ಯ ಇಲಾಖೆಯಲ್ಲಿ ಎ ಸಿ ಎಫ್ಗಳಾಗಿರುವಂಥವ್ರು, ಆರ್ ಎಫ್ ಒಗಳಾಗಿರುವಂಥವ್ರು, ಡಿ ಎಫ್ ಒಗಳಾಗಿರುವಂಥವ್ರು ರಿಟೈರ್ಡ್ ಆಗಿದಾರಲ್ಲ, ಅವರು ಸಂಘಟನೆ ಮಾಡಿ ಒಂದು ಸಂಘನ ರಚನೆ ಮಾಡಿ ಅದಕ್ಕೆ ಒಂದು ಅಧ್ಯಕ್ಷರು ಅನ್ನೋ ಒಂದು ಸ್ಥಾನ ಕೊಟ್ಟು, ನಾನು ಯಾವತ್ತೂ ನಾನು ಅಧ್ಯಕ್ಷರು ಅಲ್ವೇ ಅಲ್ಲ, ನಾನು ಒಬ್ಳು ನೌಕರಳು, ಇಲಾಖೆಯಿಂದ ನೊಂದಿರುವಂಥ ಒಂದು ಹೆಣ್ಮಗಳು, ನಿಮಗೋಸ್ಕರ ನಾನು ದುಡಿಬಿಟ್ಟೆ ದುಡಿತಿದ್ದೀನಿ ಅಂತ. ಯಾಕೆಂದ್ರೆ ನಮ್ಮ ಅಣ್ಣನ ಇಲಾಖೆಯವರೇ ಕೊಂದಾಕಿದ್ರು, ಇಲಾಖೆಯವರೇ ಕೊಲೆ ಮಾಡಾಕಿದ್ರು. ಅದರಿಂದ ರೊಚ್ಚಿಗೆದ್ದು ನಾನು ನಿಂತ್ಕೊಂಡೆ, ನನಗೆ ಅವ್ರ ಕೆಲಸ ಅಂತ ಕೊಟ್ಟರು. ಮಧ್ಯದಲ್ಲಿ ಎರಡು ಮೂರು ಬಾರಿ ಕೆಲಸದಿಂದ ತೆಗೆದ್ರು. ಯಾಕೆ ಅವ್ರಿಗೆ ಸಂಬಳ ಮಾಡ್ಕೊಡ್ಬೇಕಲ್ಲ, ಸಂಬಳ ಅವ್ರನ್ನ ಅಷ್ಟು ಸುಲಭವಾಗಿ ನಾನಂತೂ ಈ ವೇದಿಕೆಯಲ್ಲಿ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಇದುವರೆಗೂ ಸಾವಿರಾರು ಜನಕ್ಕೆ ಹಿಂಸೆ ಕೊಟ್ಟಿದ್ದೀನಿ, ಇನ್ನೂ ಮುಂದೂ ಕೊಡ್ತೀನಿ. ನನಗೆ ಬೇಕಿರೋದು ಎಲ್ಲ ನನ್ನ ಒಬ್ಬ ಅಣ್ಣನ ಕಳ್ಕೊಂಡಿದ್ದಕ್ಕೆ ಇಷ್ಟು ಜನ ರಾಜ್ಯವ್ಯಾಪಿ ಅಣ್ಣ ತಮ್ಮದಿರು ಸಿಕ್ಕಿದ್ರಿ. ಈ ಏನೋ ಈ ಕರೀಂ ಅಣ್ಣ ನಿಮ್ಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ನಾನು ನೋಡಿ ಇವತ್ತು ಹೇಳ್ತೀನಿ, ಹತ್ತು ರೂಪಾಯಿಗೂ ನನಗೆ ಗತಿ ಇಲ್ಲ, ಹತ್ತು ರೂಪಾಯಿ ದುಡಿಯೋಕ್ಕೂ ನಾನು ಎಲ್ಲಿಗೂ ಹೋಗಲ್ಲ. ನನಗೆ ನಿರಂತರವಾಗಿ ಹನ್ನೆರಡು ಏಳು ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಕಂಪ್ಯೂಟರ್ ಆಪರೇಟರ್ ಅಂತ ಇಲಾಖೆಗೆ ಸೇರಿದವಳು. ಎರಡ್ ಸಾವಿರದ ಏಳರಿಂದ ಈಚೆಗೆ ಕ್ಲರ್ಕ್ ಕಮ್ ಕಂಪ್ಯೂಟರ್ ಆಪರೇಟರ್ ಅಂದ್ರೆ ಅಕ್ಷರಸ್ಥ ಸಹಾಯಕಿ ಕಮ್ ಕಂಪ್ಯೂಟರ್ ಆಪರೇಟರ್ ಅಂತ ಎಲ್ಲಾನು ದುಡಿಸ್ಕೊಂಡ್ರು. ಇಪ್ಪತ್ತನೇ ಇಸ್ವಿವರೆಗೂ ದುಡಿಸ್ಕೊಂಡ್ರು. ಇಪ್ಪತ್ತನೇ ಇಸ್ವಿನಲ್ಲಿ ಕೆಲಸದಿಂದ ತೆಗೆದಾಕಿದ್ರು. ಈ ದರಿದ್ರ ನನ್ನ ಮಗನ ಇಲಾಖೆನೇ ಬೇಡ ಅಂತ ನಾನು ಸುಮ್ಮ ಕೂತಿದ್ದಂಥ ಸಂದರ್ಭದಲ್ಲಿ ಈ ನೋ ಈ ಅಣ್ಣ ತಮ್ಮಂದಿರುಗಳಿಗೆ ರಿಟೈರ್ಡ್ ಆಗಿರೋರಿಗೆಲ್ಲ ಗೊತ್ತಾಗಿದ್ದೊಂದು ಸಂಘಟನೆ ಸ್ಥಾಪನೆ ಮಾಡಿ ಬಂಡವಾಳ ಹಾಕಿ ನೀನು ಬೆಳೆಸ್ಕೊಂಡು ಹೋಗವ ಅಂತ ಬಿಟ್ರು. ನಾನು ಬ್ಯಾಕ್ ಬೋನ್ ಆಗಿ ಇವತ್ತು ಅವ್ರು ಇದ್ದಾರೆ. ಜೊತೆಗೆ ಇವರು ಕೂಡ ಸೇರ್ಪಡೆ ಆದ್ರು. ಆಗಿರೋ ಅನ್ಯಾಯನ ಯಾವುದೇ ಇಲಾಖೆ ಆಗಿರ್ಬೋದು, ಎನಿ ಒನ್ ಇಲಾಖೆ, ಏ ಅವ್ರು ಕ್ಷೇಮಾಭಿವೃದ್ಧಿ ಕಣಪ್ಪ, ಇವ್ರು PCP ಕಣ್ರಪ್ಪ, ಇವ್ರು ಯಾವುದೂ ಇಲ್ಲ ಇಲ್ಲಿ. ಎಲ್ಲಾ ದಿನಗೂಲಿನೇ, ಎಲ್ಲಾ ದಿನಗೂಲಿಯಿಂದ ಬಂದಿರೋರೇ ನಾವು. ಯಾವ ಕ್ಷೇಮ ಕ್ಷೇಮಾಭಿವೃದ್ಧಿ ಅಂದ್ರೆ ಏನು? ಸತ್ರೇನು ಹೆಂಡತಿ ಮಕ್ಳಿಗೆ ಕೆಲಸ ಕೊಡ್ತಾರಾ? ರಿಟೈರ್ಡ್ ಆದ್ರೆ ಪೆನ್ಷನ್ ಕೊಡ್ತಾರಾ? ಇಂಥದ್ದು ಏನದು ರೆಗ್ಯುಲರ್ ಆಗಿರೋರು ಕಂತೆ ಕಂತೆ ಗಟ್ಟಲೆ ತುಂಬ್ಕೊ ಹೋಗ್ತಾರೆ ದುಡ್ಡನ್ನ. ನನಗೆ ಹತ್ತು ಲಕ್ಷ ಬಂತು, ಇಪ್ಪತ್ತೈದು ಲಕ್ಷ ಬಂತು, ಅರವತ್ತು ಲಕ್ಷ ಬಂತು, ಎಂಬತ್ತು ಲಕ್ಷ ಬಂತು ಅಂತ ಹೋಯ್ತಾರೆ. ನಿಮಗೆ ಅನುದಾನ ಅದ್ರೊಳಗೆ ನೀವು ಸರ್ವಿಸ್ ಎಷ್ಟು ಮಾಡಿರ್ತೀರ ಅದ್ರ ಕ್ಯಾಲ್ಕುಲೇಟ್ ಮಾಡಿ ಕೊಡೋದು, ನೀವು ಎಷ್ಟು ವರ್ಷ ಸರ್ವಿಸ್ ಮಾಡಿರ್ತೀರಾ ಅಂತ. ಸುಮ್ ಸುಮ್ಮನೆ ಎರಡು ಲಕ್ಷ ಮೂರು ಲಕ್ಷ ಕೊಡೋದಿಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ನೋಡಿ, ಪಾಪ ಇವ್ರನ್ನ ರುದ್ರಪ್ಪಣ್ಣ ಇವ್ರಿಗೆಲ್ಲ ಕೊಟ್ಟಿದ್ರು. ಪುಟ್ಟಯ್ಯ ಅನ್ನೋರು ನಲವತ್ತೆರಡು ವರ್ಷ ಸರ್ವಿಸ್ನವ್ರಿಗೆ ಆರು ಲಕ್ಷದ ಇಪ್ಪತ್ಮೂರು ಸಾವಿರ ಅಷ್ಟೇ, ನಲವತ್ತು ವರ್ಷ ನಿರಂತರವಾಗಿ ಸರ್ವಿಸ್ ಮಾಡಿರೋರಿಗೆ. ಶಿವರಾಜ್ ಅನ್ನೋರ್ಗೆ ಮೂರು ಲಕ್ಷದ ತೊಂಬತ್ಮೂರು ಸಾವಿರ, ಇಪ್ಪತ್ತೆಂಟು ವರ್ಷ.
ಸರ್ವಿಸು. ನೀವು ಒಂದು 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 ಕೂಲಿಗೆ ಹೋದ್ರೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇವತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ಮಾಡ್ಕೊಬೋದು ಇವತ್ತಿನ ರೇಟ್ನಲ್ಲಿ. ಯಾತಕ್ಕೆ ಹೋಗಿ ದುಡಿತಿದ್ದೀರಿ ಹೇಳಿ? ದಯಮಾಡಿ ನನಗೆ ಹೆಚ್ಚಿಗೆ ಅವಕಾಶ ಇಲ್ಲ, ಅಣ್ಣದಿರೆಲ್ಲ ಮಾತಾಡಬೇಕು, ಮಾತಾಡಲಿ. ನೀವೆಲ್ಲರೂ ಪೆನ್ಷನ್ ಮಾಡಿಸ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ನಡೀರಿ ಹೋಗಿ ಕೇಳೋಣ, ನಾನು ಬರ್ತೀನಿ, ನಾನು ಬರ್ತೀನಿ, ಅಣ್ಣನೂ ಬರ್ತಾರೆ. ನೀವೆಲ್ಲ ಎಲ್ಲಿಗೆ ಹೋಗ್ತೀರಾ? ಸ್ಟ್ರೈಕ್ ಅಂತೂ ಖಂಡಿತ ಬೇಡ. ದಿನ ವಿಧಾನಸೌಧದ ಮೆಟ್ಲಲ್ಲಿ ಲೈನು ಮಲ್ಕೊಳ್ಳೋಣ,
ಆಗೋದು ಮೇಡಮ್, ಅದೇ ನಾನು ಹೇಳ್ತಿದ್ದೆ ಅವ್ರು
ಲೈನು ಮಲ್ಕೊಳ್ಳೋಣ. ಒಂದ್ ಮೆಟ್ಲಲ್ಲಿ ಒಬ್ರು, ಒಂದ್ ಮೆಟ್ಲಲ್ಲಿ ಒಬ್ರು, ಅವ್ರನ್ನ ಎಳ್ದಾಡಕ್ಕೆ ಬಿಡಬಾರ್ದು. ಆ ಪಶ್ಚಿಮದ ಬಾಗ್ಲು, ಈ ಉತ್ತರ ಬಾಗ್ಲು ಅದೆಲ್ಲ ಇಲ್ಲ. ಲೈನಿಗೆ ಲೈನು ಮನಿಕೊಬಿಡೋಣ, ಸ್ಟೆಪ್ ಬೈ ಸ್ಟೆಪ್ ಬೈ. ನಮ್ಮ ಊಟ ನಾವು ತಿನ್ಕೊಳ್ಳೋಣ, ನಮ್ಮ ಊಟ ಕಟ್ಕೊ ಹೋಗೋಣ, ರೊಟ್ಟಿ ಮಾಡ್ಕೊಂಡು ಹೋಗೋಣ. ಯಾರ ಹತ್ರನೂ ಅನ್ನ ಕೈ ಚಾಚೋದ್ ಬೇಡ. ಯಾರಾದ್ರೂ ನಮ್ಮ ಕಷ್ಟ ನೋಡಿ ಒಂದ್ ಇಡೀ ಅನ್ನ ತಂದು ಕೊಟ್ರೆ ಇಸ್ಕೊಂಡು ಊಟ ಮಾಡೋಣ, ಏನ್ ತಪ್ಪಿಲ್ಲ. ಅನ್ನ ಹಾಕ್ದವ್ರು ಕೇಳಲ್ಲ, ಬೇಡ ತಿಂದವರು ಕೇಳಲ್ಲ, ಅವ್ರಿಬ್ರಿಗೂ ಒಳ್ಳೇದಾಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನ ಮಿಸ್ ಮಾಡ್ಕೋಬೇಡಿ. ಈಗ ಹೆಂಗೋ ಎಷ್ಟೊಂದು ನನಗೆ ಅಲ್ಲಿ ಬರ್ತಿರೋರು ನೋಡಿ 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 ನನ್ಗೆ ಅಷ್ಟು ಇಷ್ಟು ಹೊಟ್ಟೆ ಉರಿತೈತೆ. ಇನ್ನು ಯಾವ ಸಭೆಲೂ ಇಷ್ಟು ಜನ ಸೇರಲ್ಲ. ಯಾ ನಾನು ಸುಮಾರು ಸಭೆಗಳು ನೋಡ್ತಾ ಇದ್ದೀನಿ, ಇಷ್ಟು ಜನ ಯಾವ ಸಭೆಲೂ ಸೇರಲ್ಲ. ಸಣ್ಣ ಸಣ್ಣ ಮಕ್ಕಳು, ಮುಖ್ಯವಾಗಿ ಹೇಳ್ತೀನಿ, ಕೂಲಿ ಕಾರ್ಮಿಕರಿಗೆ ಕರೆ ಕರೆ ಹೋಗ್ಬೇಡಿ, ಹೋಗ್ಬೇಡಿ. ನಿಮ್ಮದೇ ಆದಂತ ಒಂದು ಕೆಲಸನ ಸೃಷ್ಟಿ ಮಾಡ್ಕೊಳ್ಳಿ, ಹೋಗ್ಬೇಡಿ. ಪರ್ಮನೆಂಟ್ ಅಂತೂ ಖಂಡಿತ ಆಗಲ್ಲ, ಅಧಿಕಾರಿಗಳೇ ಬಿಡಲ್ಲ. ಅಧಿಕಾರಿಗಳಿಗೆ ನಿಮ್ಗೆ ಹತ್ತು ರೂಪಾಯಿ ಸಂಬಳ ಕೊಟ್ರೆ ಅವ್ರಿಗೆ ಐವತ್ತು ರೂಪಾಯಿ ಸಂಬಳ ಬೇಕು. ಸಣ್ಣವನಿಂದ ಹಿಡಿದು ದೊಡ್ಡವನವರೆಗೂ ತಿನ್ನದೇ ಅವ್ರ ಮನೆ ಹಾಳು ಬಿದ್ದೋಗ, ಅವ್ರ ಮನೆ ಗುಡಿಸಿ ಗುಂಡಂತರಾಗೋಗ. ಅವ್ರಿಗೇನು ಹೊಟ್ಟೆಲ್ ಮಕ್ಳು ಇರ್ತಾವೋ, ಜೊತೆಲಿ ಬೆನ್ನಿಗೆ ಬಿದ್ದಾರ ಅಣ್ಣ ತಮ್ಮದಿರು ಇರ್ತಾರೋ, ಅಕ್ಕ ತಂಗಿರು ಇರ್ತಾರೋ, ಅವರು ನಮ್ ನಮ್ಮ ತಾಯಿನ ಫಸ್ಟ್ ನೆನೆಸ್ಕೊಂಡಿದ್ ಯಾಕೆ ಗೊತ್ತಾ? ನಮಗ್ ಜನ್ಮ ಕೊಟ್ಟಿರೋರು ನಮ್ಮ ತಂದೆ ತಾಯಿ, ನಮ್ಮ ಭೂಮಿ ಮ್ಯಾಗ ಬಿಟ್ಟಿರೋರು ಅವರು. ಅವ್ರಿಗಿನ್ನ ದೊಡ್ಡ ದೇವ್ರಿಗೆ ಯಾವುದೂ ಇಲ್ಲ.
ಅವ್ರು ತಿಂದು ಸಾರ್ವಜನಿಕ ಹಿಂದಕ್ಕೂ ತಿಂತೇ ಇರೋದು.
ಅವ್ರು ತಿಂದನೇ ಇರೋದೇ ಉಣ್ದೇ ಇರೋದೇ ಅಣದಿರ. ದಯಮಾಡಿ ಇಂಥ ಅಣ್ಣ ಅಣ್ಣಂದಿರಲ್ಲ ನೋಡಿ, ಇವ ಇವ್ರುವೇ ಇಲಾಖೆಯಿಂದ ನಿವೃತ್ತಿ ಹೊಂದಿರುವಂಥವ್ರು, ಆ ರುದ್ರಪ್ಪಣ್ಣನು ನಿವೃತ್ತಿ ಹೊಂದಿರುವಂಥವ್ರು, ರಾಜೇಶ್ ಅಣ್ಣನುವೆ, ಕರೀಮಣ್ಣನುವೆ, ಯಾವುದೇ ಇಲಾಖೆ ಆಗ್ಬೋದಣ್ಣ, ಯಾವುದನ್ನ ನಾವು ಭೇದ ಮಾಡಬಾರ್ದು. ಸರ್ಕಾರದವರು ಸರ್ಕಾರದವರೇ. ನಾವು ಈಗ ರೈತರು ಅಂದ್ರೆ ಹೆಂಗ್ ಹಸುರು ಶಾಲ ಹಾಕೊಂಡು ನಿಂತ್ಕೋತಾರೆ ನೋಡಿ. ಆ ದೇಶದವರು, ಈ ದೇಶದವರು, ಈ ಊರ್ನವರು, ಈ ರಾಜ್ಯದವರು ಅಂತ ಹೇಳ್ತಾರ? ರಕ್ಷಣಾ ವೇದಿಕೆರು ಹೆಂಗ್ ನಿಂತ್ಕೋತಾರೆ ಹೇಳಿ? ಯಾವ ತರ ನಿಂತ್ಕೊಂತಾರೆ? ಅವರೆಲ್ಲ ಒಂದೇ. ಇಡೀ ರಾಜ್ಯದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಅವ ಅಷ್ಟು ಜನನು ಅಷ್ಟು ಜನನು ನಾವು ಅಣ್ಣ ತಮ್ಮದಿರೇ. ನೀವು ಮಾತ್ರ ಈ ಸೀಸನ್ ಅಲ್ಲಿ ಏನಿದು ಇನ್ನೊಂದು ಎರಡೂವರೆ ವರ್ಷ ಇದೆ ಸರ್ಕಾರ, ಈಗಂತೂ ಹೋಗಿ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಖಂಡಿತವಾಗ್ಲೂ ಕ್ಷೇಮಾಭಿವೃದ್ಧಿ ನೌಕರರು ಗಂಡ ಹೆಂಡತಿರು ಇಬ್ಬಿಬ್ರು ಸತ್ತೋಗೋರೆ ಮಕ್ ಮಕ್ಕಳನ್ನೇ ಬಿಟ್ಟು, ಅವ್ರಿಗೆ ಆಶ್ರಯನೇ ಇಲ್ಲ, ಆಶ್ರಯನೇ ಇಲ್ಲ. ಕೇಳಿದ್ರೆ ಇಲ್ಲೊಂದು ಅಮ್ಮ ಬಂದೈತೆ ನೋಡಿ, ಒಂದು ಅಣ್ಣ ಅಣ್ಣ ರತ್ನಮ್ಮ ಅಂತ ಮಾತಾಡಿಸ್ತು, ಅವ್ರ ಯಜಮಾನ್ರು ಸತ್ತೋಗಿದ್ರಂತ, ಅವ್ರು ಯಾರೇ ಆಗಿರ್ಬೋದು. ಅಧಿಕಾರಿಗಳು ಹೇಳ್ತಾರಂತೆ, ಒಂದು ನರ್ಸರಿಲಿ ಏನಾದ್ರು ಒಂದ್ ಕೆಲಸ ಕೊಡ್ರಪ್ಪ ಅಂತ ಹೋಗಿ ಕೇಳ್ತಾರಂತೆ. ನನ್ ಕೇಳೇ ಇಲ್ಲ, ಅವ್ರು ಇವತ್ತು ಹೇಳಿದ್ರು. ಹೇಳ್ತಾನೆ ಅಲ್ಲಿ ನಿಂತಿರ್ತಾರಂತಲ್ಲ ಪ್ಯೂನು, ಅವ್ರಿಗಾರು ತಲೆ ಬೇಡವಾ, ಹೋಗಮ್ಮ ಗಾರ್ಮೆಂಟ್ಸ್ ಅಲ್ಲಿ ದುಡಿ ಅಂತ ಹೇಳ್ತಾರಂತೆ. ಅವ್ರು ಹೇಳಕ್ ಏನೈತೆ ರೈಟ್ಸು?
ಅಂಥವ್ರಿಗೆಲ್ಲ ಒಂದು ಕೆಲಸ ಕೊಟ್ರೆ ಏನಾಗುತ್ತೆ? ಆಮೇಲೆ ನರೇಗಾ ಅಂತ ಮಾಡ್ಕೊಂತಾರೆ. ಈಗ ನರೇಗಾದಲ್ಲಿ ಎಷ್ಟು ಆ ಕೂಲಿನೂ ಕೊಡಲ್ಲ. ಅದು ಆರು ತಿಂಗಳು ಏಳು ತಿಂಗಳು ಇಲ್ಲಿ ಇರ್ಲಿ, ಉತ್ತರ ಕರ್ನಾಟಕದಲ್ಲಿ ಹೋಗ್ಬೇಕು, ಕಲಬುರಗಿ, ಬೀದರು, ಯಾದಗಿರಿ, ಬಿಜಾಪುರ, ಆಲ್ಮಟ್ಟಿ, ಗೋಕಾಕು, ಬಾಗಲಕೋಟೆ, ಬೆಳಗಾವಿ, ಬಾದಾಮಿ ಇಲ್ಲೆಲ್ಲ ಹೋಗ್ಬೇಕು. ಅಲ್ಲೆಲ್ಲ ಎಷ್ಟು ಕಷ್ಟ ಐತೆ. ಅಫ್ಜಲ್ಪುರ ಇಷ್ಟಕ್ಕೆ ಹೋದ್ರೆ ನೀರಿಲ್ಲ, ಅಲ್ಲಿ ಇಷ್ಟಕ್ಕೆ ಹೋದ್ರೆ ಇಷ್ಟಕ್ಕೆ ಹೋದ್ರೆ ನೀರಿಲ್ಲ, ಎರಡು ರೂಪಾಯಿ ಕೊಟ್ಬಿಟ್ಟು ಹೋಗ್ಬೇಕು. ಇಷ್ಟಕ್ಕೆ ಇಷ್ಟಕ್ಕೆ ಹೋಗಕ್ಕೆ ಯಾರೋ ಉಳ್ಳವರು ಒಂದು ಪ್ರತಿಯೊಂದು ಮಾಡ್ಕೊಂಡವ್ರೆ. ನಿಮ್ಮಂಥವ್ರು ನೆಲ ಕಚ್ಚಿ ನೀರ್ ನೀರಿಲ್ದಲೆ ನರಳ್ತಾ ಇದ್ರಿ. ಎಲ್ಲರೂ ಒಗ್ಗಟ್ಟಾಗಿ ಬನ್ನಿ, ಹೋಗೋಣ, ಅಲ್ಲೇ ಮಲ್ಕೊಳ್ಳೋಣ. ಕೊನೆಗೆ ಇನ್ನುವೇ ದೇವ್ರನ್ನ ಯಾವತ್ತೂ ಕೈ ಬಿಡಬೇಡಿ. ನೋಡಿ, ನಮ್ಗೆ ಮೂರ್ ನಮ್ಮ ಹಿಂದೂ ಧರ್ಮದಲ್ಲಿ ಅಂತ ನಾನು ಹೇಳ್ತಿಲ್ಲ, ಅಲ್ಲನೂ ದೇವ್ರೆ, ಕ್ರೈಸ್ತನೂ ದೇವ್ರೆ, ನಮ್ಮ ಹಿಂದೂ ರಾಮನೂ ದೇವ್ರೆ, ನಾಮ ಹಲವು ಅಷ್ಟೇ. ಇವ್ರು ಮೂರ್ ಜನ ನಾವು ಒಂದೇ. ಒಗ್ಗಟ್ಟಿಂದ ಹೋಗ್ಬಿಟ್ರು ಅಲ್ಲಿ ಹೋಗಿ ಕುತ್ಕೊಳ್ಳೋಣ, ಮಲ್ಕೊಳ್ಳೋಣ. ಫಸ್ಟ್ ಬೇಕಾದ್ರೆ ಮೆಟ್ಲ ನಾನ್ ಮಲ್ಕತ್ತೀನಿ, ನನ್ ಕುಣ್ಕೊಂಡು ಉಣ್ಕೊಂಡು ಹೋಗ್ಲಿ, ಆಮೇಲೆ ಮುಂದಕ್ಕೆ ಬರ್ಲಿ ಅವರು. ನಮ್ಗೇನ್ರಪ್ಪ ಕೊಡ್ರಪ್ಪ, ಇಷ್ಟೊಂದು ಗ್ಯಾರಂಟಿ ಯೋಜನೆಗಳು ಮಾಡಿದಿರಿ, ಈ ಮುಖಗಳು ನೋಡಿದ್ರೆ ಒಂದು ಯೋಜನೆ ಮಾಡೋಕ್ಕಾಗೋದಿಲ್ವಾ? ಅವ್ರು ಫಸ್ಟ್ ಕೊಡ್ಲಿ, ಹತ್ತು ರೂಪಾಯಿ ಕೊಡ್ತಾರ ಕೊಡ್ಲಿ, ಆಮೇಲೆ ನೆಕ್ಸ್ಟ್ ನೋಡೋಣ. ಫಸ್ಟು ಸಿಕ್ಕಾಕೊಳ್ಳೋಣ ಅದ್ರೊಳಗೆ ಹತ್ತು ರೂಪಾಯಿನೋ ಐದು ರೂಪಾಯಿನೋ ನಾಲ್ಕಣೆ ಕೊಡ್ತಾರ ಕೊಡ್ಲಿ ನಮ್ಗೆ ಅದನ್ನ, ಆಮೇಲೆ ಮುಂದಕ್ಕೆ ಹೋಗ್ಬೋದು ಅದ್ರ ಮೇಲೆ. ದಯಮಾಡಿ ಎಲ್ಲರೂ ನನ್ಗೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟರು, ಇನ್ನು ಇವರು ಮಾತಾಡಬೇಕು ಎಲ್ಲರೂ. ನಾನಂತೂ ನೀವು ನಿಮ್ಮ ಹೋರಾಟಕ್ಕೆ ಎಲ್ಲಿ ಕರೆದ್ರು ನಾನು ಸದಾ ಸಿದ್ಧ.